ಸುಮಾರು 1000 ವರ್ಷ ಇತಿಹಾಸ ಇರ್ತಕ್ಕಂಥ ಬೇಲೂರಿನಲ್ಲಿ ಪುರಸಭೆ ಆವರಣದಲ್ಲಿ ಒಂದು ಭಕ್ತಿಪೂರ್ವಕವಾದಂತಹ ಪುರಾತನ ಇರ್ತಕ್ಕಂಥ ವಿಘ್ನೇಶ್ವರನನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಬಹುತೇಕ ಬೇಲೂರಿನ ತಾಲೂಕಿನ ಸಮಸ್ತ ರೈತಾಪಿ ವರ್ಗದಿಂದ ಹಿಡಿದು ವಿಶೇಷವಾಗಿ ಉದ್ಯೋಗವನ್ನು ಮಾಡ್ತಕ್ಕಂಥವ್ರು, ಬಿಸ್ನೆಸ್ಸನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಸಹ ಪ್ರತಿನಿತ್ಯ ಆ ಭಗವಂತನಿಗೆ ಸ್ಮರಣೆಯನ್ನು ಮಾಡಿ ಕಾರ್ಯವನ್ನು ಆರಂಭ ಮಾಡ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇಂತಹ ಒಂದು ಪವಿತ್ರವಾದಂಥ ದೇವಸ್ಥಾನಕ್ಕೆ ಬಾಯಲ್ಲಿ ಹೇಳಲಿಕ್ಕಾಗದಂತಹ ಒಂದು ಅಪಚಾರವನ್ನು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಇದು ಎಲ್ಲೋ ಒಂದು ಕಡೆ ಹಿಂದೂ ಧರ್ಮಕ್ಕೆ ಅವಮಾನ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕು. ಈಗಾಗಲೇ ಘಟನೆಯಾದ ತತ್ಕ್ಷಣದಲ್ಲೇ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟು ಅವರು ತಂಡವನ್ನು ರಚನೆಯನ್ನು ಮಾಡಿ ಈಗಾಗಲೇ CCTV ಫುಟೇಜ್ಗಳನ್ನೆಲ್ಲ ತಗೊಂಡು ಪರಿಶೀಲನೆಯನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. SP ಅವರು ಬಂದು ಒಂದು 2-3 ಗಂಟೆಗಳ ಕಾಲಾವಕಾಶವನ್ನು ಕೊಡಿ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡಿದ್ದೀನಿ, ಪರಿಪೂರ್ಣವಾದಂಥ ಮಾಹಿತಿಯನ್ನು ಕೊಡಬೇಕು. ಅದರ ಜೊತೆ ಜೊತೆಯಲ್ಲಿ ಏನು ಈ ಇದನ್ನು ಎಸಗಿರ್ತಕ್ಕಂಥ ಅಪಚಾರವನ್ನು ಎಸಗಿರ್ತಕ್ಕಂಥವರು ಸಾರ್ವಜನಿಕರ ಮುಂದೆ ಕ್ಷಮಾಪಣೆಯನ್ನು ಕೇಳಬೇಕು. ಭಗವಂತನಿಗೇನೆ ಚಪ್ಪಲಿಹಾರ ಹಾಕಿದ್ಮೇಲೆ ಅವರನ್ನ ಚಪ್ಪಲಿಹಾರವನ್ನು ಹಾಕಿ ಮೆರವಣಿಗೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಈ ಸಂದೇಶವನ್ನು ಪೊಲೀಸ್ ಇಲಾಖೆ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯವರು ಇದನ್ನು ಒಪ್ಕೊಂಡಿದ್ದಾರೆ. ಕೆಲವು 2-3 ಗಂಟೆಗಳಲ್ಲಿ ಇದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಹಾಲಯ ಅಮಾವಾಸ್ಯೆ ವರ್ಷಕ್ಕೆ ಒಂದು ಸಲ ಬರ್ತಕ್ಕಂಥದ್ದು, ಹಿರಿಯರಿಗೆ ಪೂಜಿಸ್ತಕ್ಕಂಥದ್ದು, ಭಗವಂತನನ್ನು ಆರಾಧನೆ ಮಾಡ್ತಕ್ಕಂಥ ಒಂದು ಪವಿತ್ರವಾದಂಥ ದಿವಸ ಇವತ್ತು ಮಹಾಲಯ ಅಮಾವಾಸ್ಯೆ ದಿವಸ ಇಂಥ ಒಂದು ಕೃತ್ಯ ನಡೆದಿದೆ ಅಂದರೆ ನಿಜವಾಗ್ಲೂ ಸಹ ಅದು ಶೋಚನೀಯ ಅಂತಕ್ಕಂಥದ್ದನ್ನು ಈ ಸಂದರ್ಭ ಭಾವಿಸ್ಬೇಕಾಗುತ್ತೆ. ನನಗೆ ವಿಶ್ವಾಸ ಇದೆ ಪೊಲೀಸ್ ಇಲಾಖೆ ಮೇಲೆ, ಖಂಡಿತವಾಗ್ಲೂ ನ್ಯಾಯವನ್ನು ಕೊಡ್ತಾರೆ ಅಂತಕ್ಕಂಥದ್ದನ್ನು ಈಗಾಗಲೇ ತಂಡವನ್ನು ಬಹುಶಃ ತಮ್ಮ TV ಮೂಲಕ ಸಂಪರ್ಕ ಮಾಡಿದಾಗ ತಂಡವನ್ನು ರಚನೆಯನ್ನು ಮಾಡಿ ನಾವು ಕೂಡಲೇ ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಈಗಾಗಲೇ ಮಹಿಳೆ ಅಂತಕ್ಕಂಥದ್ದಾಗಿದೆ, ಮಹಿಳೆ ಅಪ್ಸೆಟೆಡ್ ಮಹಿಳೆ ಅಂತಕ್ಕಂಥದ್ದಾಗಿದೆ. ಆದರೆ ಅಪ್ಸೆಟೆಡ್ ಮಹಿಳೆ ಸಂಪೂರ್ಣ ಕವರ್ ಮಾಡ್ಕೊಂಡು ಬರ್ತಕ್ಕಂಥದ್ದಿಲ್ಲ. ಇಲ್ಲೊಂದು ಅನುಮಾನವೂ ಸಹ ಇದೆ. ಅವರು ಮಾಡಿರ್ತಕ್ಕಂಥದ್ದು ಯಾವ ಮಹಿಳೆ ಮಾಡಿದ್ದಾರೆ, ಅವ್ರನ್ನ ಪರಿಪೂರ್ಣವಾದಂಥ ಚಿತ್ರಣ ಬೇಕು, ಅದನ್ನ ಸಾರ್ವಜನಿಕರಿಗೆ LED ಮುಖಾಂತರ ತೋರಿಸ್ಬೇಕು. ಇಂಥವರೇ ಮಾಡಿದ್ದಾರೆ ಅಂತಕ್ಕಂಥ ಫೂಟೇಜನ್ನು ತೋರಿಸ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಅವರು ಸಾರ್ವಜನಿಕವಾಗಿ ನಾನು ಮಾಡಿರೋದು ಯಾವ ಉದ್ದೇಶಕ್ಕೋಸ್ಕರ ಮಾಡಿರೋದು, ಯಾವ ಬಲವಂತಕ್ಕೋಸ್ಕರ ಮಾಡಿರೋದು, ಇದರಿಂದ ಯಾವ ಕೈವಾಡ ಇದೆ ಅಂತಕ್ಕಂಥದ್ದು ಸಹ ಬಯಲಿಗೆ ಬರಬೇಕು ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ನಾನು ಅಧಿಕಾರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇವತ್ತು 12:30 1 ಗಂಟೆ ಒಳಗಡೆ ಇದು ಪರಿಪೂರ್ಣವಾದ ಚಿತ್ರಣ ಬರಬೇಕು. ಇಲ್ಲ ಅಂದರೆ ಉಗ್ರ ಹೋರಾಟಕ್ಕೆ ಸಾರ್ವಜನಿಕರು, ಸಂಘ ಸಂಸ್ಥೆಯವರು ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಹಿಂದೂ ದೇವರಿಗೆ ಆಗಿರ್ತಕ್ಕಂಥ ಅವಮಾನವನ್ನ, ಅಪಚಾರವನ್ನ ಸಾರ್ವಜನಿಕ ಖಂಡಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸಹ ಮಾಡ್ತೀವಿ. ಯಾವ ರೀತಿ ಉಗ್ರ ಹೋರಾಟ ಕೊಡ್ತೀವಿ ಗೊತ್ತಿಲ್ಲ. ತಾಲೂಕಲ್ಲಿ, ಜಿಲ್ಲೆನಲ್ಲಿ, ರಾಜ್ಯದಲ್ಲಾದ್ರೂ ಆಗ್ಬೋದು. ಇದು ಉಗ್ರ ಸ್ವರೂಪವನ್ನು ತಗೊಳುತ್ತೆ. ಇದಕ್ಕೆ ಅಧಿಕಾರಿಗಳು ಹೊಣೆಗಾರರಾಗ್ತಾರೆ. ಹಾಗಾಗಿ ಅವ್ರಿಗೆ ಸಮಯವನ್ನು ಸಹ ಕೊಟ್ಟಿದ್ದೀವಿ. ಇದನ್ನ ಕೂಡಲೇ ಪರಿಶೀಲಿಸಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಾರ್ವಜನಿಕರ ಮುಂದೆ ಬಿಚ್ಚಿಡಬೇಕು ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ಆಗ್ರಹನ ಮಾಡಿದ್ದೀವಿ.
ಅನುಮಾನ ಇದೆಯಾ ಸರ್ ನಿಮಗೆ? ಈ ಹಿಂದೆ ಯಾರಾದರೂ ಕೈವಾಡ ಇದೆ ಅನ್ನೋ ಅನುಮಾನ ಇದೆಯಾ ನಿಮಗೆ?
ಖಂಡಿತವಾಗ್ಲೂ ಅವ್ರು ತಂದಂತ CCTV footage ಅಲ್ಲಿ ನೋಡಿದ್ರೆ ಅನುಮಾನ ವ್ಯಕ್ತ ಆಗ್ತಾ ಇದೆ. ಯಾಕೆ ಅಂದ್ರೆ ಅನುಮಾನ ವ್ಯಕ್ತ ಆಗ್ತದೆ.